ಓಂ ಶ್ರೀ ಸಾಯಿರಾಮ್. ನಾವು ಈಗ ಜ್ಯೋತಿ ಧ್ಯಾನವನ್ನು ಪ್ರಾರಂಭಿಸುತ್ತೇವೆ. ಆರಾಮದಾಯಕ ಭಂಗಿಯಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಹುರಿಯನ್ನು ನೇರವಾಗಿರಿಸಿಕೊಂಡು ನೆಟ್ಟಗೆ ಕುಳಿತುಕೊಳ್ಳಿ. ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ತೊಡೆಯ ಮೇಲೆ ಮೇಲ್ಮುಖವಾಗಿ ಇರಿಸಿಕೊಳ್ಳಿ. ನಿಮ್ಮ ಸಂಪೂರ್ಣ ದೇಹವನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ತಲೆಯ ಪ್ರದೇಶವನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಮುಖವನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಕುತ್ತಿಗೆ, ಭುಜಗಳು, ಎದೆ, ಬೆನ್ನು, ಹೊಟ್ಟೆ, ಕೈಗಳು ಮತ್ತು ಕೈ ಬೆರಳುಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ತೊಡೆಗಳು, ಮೊಣಕಾಲುಗಳು, ಪಾದಗಳು ಮತ್ತು ಕಾಲ್ಬೆರಳುಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಎಲ್ಲ ಚಿಂತೆಗಳನ್ನು ದೂರವಿಡಿ. ನಿಮ್ಮ ಮುಖದಲ್ಲಿ ಸಣ್ಣ ಮುಗುಳ್ನಗೆ ಇರಲಿ. ಉಸಿರು ತೆಗೆದುಕೊಳ್ಳುವಾಗ ಮಾನಸಿಕವಾಗಿ ಸೋ ಎಂದು ಜಪಿಸಿ. ಉಸಿರನ್ನು ಬಿಡುವಾಗ ಹಂ ಎಂದು ಜಪಿಸಿ. ನೀವು ಉಸಿರು ತೆಗೆದುಕೊಳ್ಳುವಾಗ ಒಳಗೆ ಹೋಗುವ ಆಲೋಚನೆಗಳನ್ನು ಗಮನಿಸಿ. ಉಸಿರು ಬಿಡುತ್ತಿರುವಾಗ ಹೊರಗೆ ಹೋಗುವ ಆಲೋಚನೆಗಳನ್ನು ಗಮನಿಸಿ. ಉಸಿರು ತೆಗೆದುಕೊಳ್ಳುತ್ತಾ ಸೋ, ಉಸಿರು ಬಿಡುತ್ತಾ ಹಂ, ಉಸಿರು ತೆಗೆದುಕೊಳ್ಳುತ್ತಾ ಸೋ, ಉಸಿರು ಬಿಡುತ್ತಾ ಹಂ, ಉಸಿರು ತೆಗೆದುಕೊಳ್ಳುತ್ತಾ ಸೋ, ಉಸಿರು ಬಿಡುತ್ತಾ ಹಂ, ಸೋ ಹಂ, ಸೋ ಹಂ. ಈಗ ನಾವು ಧಾರಣವನ್ನು ಅಭ್ಯಾಸ ಮಾಡೋಣ. ನಿಮ್ಮ ಮುಂದೆ ಇರುವ ಜ್ಯೋತಿಯ ಮಧ್ಯದಲ್ಲಿ ನಿಮ್ಮ ನೆಚ್ಚಿನ ದೇವರ ರೂಪವನ್ನು ಕಲ್ಪಿಸಿಕೊಳ್ಳುತ್ತಾ ಜ್ಯೋತಿಯನ್ನು ನಿಮ್ಮ ಕಣ್ಣುಗಳ ರೆಪ್ಪೆಯನ್ನು ಮುಚ್ಚದೆ ಕೆಲವು ಸೆಕೆಂಡುಗಳ ಕಾಲ ವೀಕ್ಷಿಸಿ.
ಈಗ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಇದುವೇ ಪ್ರೇಮಜ್ಯೋತಿ, ಜ್ಞಾನಜ್ಯೋತಿ. ಈಗ ನಿಧಾನವಾಗಿ ಜ್ಯೋತಿಯನ್ನು ನಿಮ್ಮ ಹೃದಯದ ಕಡೆಗೆ ಆಹ್ವಾನಿಸಿ. ನಿಮ್ಮ ಹೃದಯವು ಮುಚ್ಚಿದ ದಳಗಳನ್ನು ಹೊಂದಿರುವ ಕಮಲದಂತಿದೆ. ಜ್ಯೋತಿಯು ನಿಮ್ಮೊಳಗೆ ಪ್ರವೇಶಿಸಿ ಹೃದಯ ಕಮಲವನ್ನು ಸ್ಪರ್ಶಿಸಿದಾಗ ದಳಗಳು ನಿಧಾನವಾಗಿ ಒಂದೊಂದಾಗಿ ಅರಳುತ್ತವೆ. ನಿಮ್ಮ ಹೃದಯವು ಈಗ ಹೃದಯ ಪುಷ್ಪವಾಗಿದೆ. ಇದು ಪ್ರೇಮ ಮತ್ತು ಜ್ಞಾನದ ಸ್ಥಾನವಾಗಿದೆ. ಈ ಪ್ರಕಾಶಿತ ಹೃದಯದಿಂದ ಜ್ಯೋತಿಯು ನಿಧಾನವಾಗಿ ನಿಮ್ಮ ಕತ್ತಿನ ಮೂಲಕ ಚಲಿಸಿ ನಿಮ್ಮ ಹಣೆಯನ್ನು ಸ್ಪರ್ಶಿಸುತ್ತದೆ. ತದನಂತರ ಜ್ಯೋತಿಯು ನಿಮ್ಮ ಕಣ್ಣುಗಳು, ಕಿವಿಗಳು, ಮೂಗು, ಬಾಯಿಯನ್ನು ಸ್ಪರ್ಶಿಸಿ ನಿಮ್ಮ ಸಂಪೂರ್ಣ ಮುಖವನ್ನು ಶುದ್ಧೀಕರಿಸುತ್ತದೆ ಮತ್ತು ಪ್ರಕಾಶಿಸುತ್ತದೆ. ನಂತರ ಜ್ಯೋತಿಯು ನಿಮ್ಮ ತಲೆಯ ಭಾಗಕ್ಕೆ ನಿಧಾನವಾಗಿ ಚಲಿಸಿ ನಿಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಶುದ್ಧೀಕರಿಸುತ್ತದೆ ಮತ್ತು ಬೆಳಗಿಸುತ್ತದೆ. ನಂತರ ಜ್ಯೋತಿಯು ನಿಮ್ಮ ಗಂಟಲಿನ ಮೂಲಕ ನಿಧಾನವಾಗಿ ಕೆಳಮುಖವಾಗಿ ಚಲಿಸಿ ನಿಮ್ಮ ಭುಜಗಳನ್ನು ಸ್ಪರ್ಶಿಸುತ್ತದೆ. ನಂತರ ಜ್ಯೋತಿಯು ನಿಮ್ಮ ಎದೆ, ಬೆನ್ನು, ಹೊಟ್ಟೆ, ಕೈಗಳು ಮತ್ತು ಕೈಬೆರಳುಗಳನ್ನು ಸ್ಪರ್ಶಿಸುತ್ತದೆ. ನಂತರ ಜ್ಯೋತಿಯು ತೊಡೆಗಳು, ಮೊಣಕಾಲುಗಳು, ಪಾದಗಳು ಮತ್ತು ಕಾಲ್ಬೆರಳುಗಳನ್ನು ಸ್ಪರ್ಶಿಸುತ್ತದೆ. ಜ್ಯೋತಿಯು ಸ್ಪರ್ಶಿಸುವ ನಿಮ್ಮ ದೇಹದ ಎಲ್ಲ ಭಾಗಗಳನ್ನು ಬೆಳಗಿಸುತ್ತದೆ ಮತ್ತು ಶುದ್ಧಗೊಳಿಸುತ್ತದೆ. ನಿಮ್ಮ ದೇಹವು ಈಗ ಪ್ರೇಮ ಮತ್ತು ಜ್ಞಾನದ ಪ್ರತಿರೂಪವಾದ ಜ್ಯೋತಿಯಿಂದ ಪ್ರಜ್ವಲಿಸುತ್ತಿದೆ. ಜ್ಯೋತಿಯು ನನ್ನೊಳಗಿದೆ, ನಾನು ಜ್ಯೋತಿಯಲ್ಲಿದ್ದೇನೆ. ಈ ಭಾವನೆಯಲ್ಲಿ ಕೆಲವು ಸೆಕೆಂಡುಗಳ ಕಾಲ ಹಾಗೆಯೇ ಇರಿ.
ಜ್ಯೋತಿಯು ಈಗ ನಿಮ್ಮ ದೇಹದ ಹೊರಗೆ ಪ್ರಯಾಣಿಸುತ್ತದೆ ಮತ್ತು ನಿಮ್ಮ ಕುಟುಂಬದವರು, ಸ್ನೇಹಿತರು ಮತ್ತು ನೀವು ಶತ್ರುಗಳೆಂದು ಭಾವಿಸುವವರನ್ನು ಸಹ ಸ್ಪರ್ಶಿಸಿ ಅವರೆಲ್ಲರನ್ನೂ ಬೆಳಗಿಸುತ್ತದೆ ಮತ್ತು ಶುದ್ಧೀಕರಿಸುತ್ತದೆ. ಜ್ಯೋತಿಯು ನಂತರ ಹೊರಗೆ ಪ್ರಯಾಣಿಸಿ ನಿಮ್ಮ ಪ್ರದೇಶ, ನಗರ, ರಾಜ್ಯ ಮತ್ತು ದೇಶದ ಪ್ರತಿಯೊಬ್ಬರನ್ನೂ ಸ್ಪರ್ಶಿಸುತ್ತದೆ. ಅಲ್ಲಿಂದ ಜ್ಯೋತಿಯು ಹೊರಗಿನ ಪ್ರಪಂಚಕ್ಕೆ ಪಯಣಿಸಿ ಈ ಭೂಮಿಯ ಮೇಲಿರುವ ಎಲ್ಲರನ್ನೂ ಸ್ಪರ್ಶಿಸುತ್ತದೆ. ಪ್ರೇಮ ಸ್ವರೂಪಲಾರ, ಪ್ರೇಮ ಸ್ವರೂಪಿಗಳೇ ಎಂಬ ಸ್ವಾಮಿಯ ಮಾತಿನ ನಿಜವಾದ ಅರ್ಥವು ಈಗ ನಮಗೆ ಅರಿವಾಗುತ್ತದೆ. ಈ ವಿಸ್ತಾರವಾದ ಪ್ರೇಮದ ಭಾವನೆಯಲ್ಲಿ ಸ್ವಲ್ಪ ಕಾಲವಿದ್ದು ಅದರ ಆನಂದವನ್ನು ಅನುಭವಿಸಿ. ಇದೇ ಧ್ಯಾನದ ಸ್ಥಿತಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಭ್ರಮೆಯಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮರಣದಿಂದ ಅಮರತ್ವದೆಡೆಗೆ ನನ್ನನ್ನು ನಡೆಸು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಮುದ್ರೆಯಲ್ಲಿ ನಿಮ್ಮ ಎರಡೂ ಅಂಗೈಗಳನ್ನು ಒಟ್ಟಿಗೆ ಜೋಡಿಸಿ. ನಿಮ್ಮ ಅಂಗೈಗಳನ್ನು ಉಜ್ಜಿ ನಿಮ್ಮ ಕಣ್ಣುಗಳ ಮೇಲೆ ಇರಿಸಿಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಎದುರಿಗಿರುವ ಜ್ಯೋತಿಯನ್ನು ನೋಡಿ. ನೀವು ಈಗ ನಿಮ್ಮ ಸುತ್ತಲಿನ ಪ್ರಪಂಚವನ್ನು ಪ್ರೇಮದಿಂದ ನೋಡುತ್ತೀರಿ. ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ನೀವು ನಡೆಸುತ್ತಿರುವಾಗ ದಿನವಿಡೀ ಈ ಜಾಗೃತ ಸ್ಥಿತಿಯನ್ನು ಕಾಪಾಡಿಕೊಳ್ಳಿ. ಜೈ ಸಾಯಿರಾಮ್.